ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕೇವಲ ಮತ್ತು ಕೇವಲ ಮೂರೇ ಮೂರು ದಿನಗಳ ಹಿಂದೆ ಒಂದು ಮಾತನ್ನು ನಾನು ಹೇಳಿದ್ದೆ, ಈ ರಾಜ್ಯಗಳಲ್ಲಿ ಮುಖ್ಯಮಂತ್ರಿಗಳು ಯಾರಾಗಬಹುದು ಅನ್ನುವಂಥ ಕುರಿತಾಗಿ ಮಾಡಿದಂಥ ಸಂಚಿಕೆ ಅದು. ಅದರಲ್ಲಿ ಒಂದು ಮಾತನ್ನು ಹೇಳಿದ್ದೆ, ನರೇಂದ್ರ ಮೋದಿಯವರು ಯಾವಾಗಲೂ ಅನಿರೀಕ್ಷಿತವಾದಂಥ ತಿರುವುಗಳನ್ನು ನೀಡ್ತಾರೆ ಮತ್ತು ಅಂಥದ್ದೊಂದು ಸರ್ಪ್ರೈಸ್ ಕೊಡ್ತಾರೆ ಅಂತ. ಅಚ್ಚರಿ ಮತ್ತು ಕೌತುಕಗಳನ್ನು ಉಂಟು ಮಾಡೋದರಲ್ಲಿ ನರೇಂದ್ರ ಮೋದಿಯವರು ನಿಸ್ಸೀಮರು ಅಂತ. ರಾಜಸ್ಥಾನ್, ಛತ್ತೀಸ್ಗಢ ಛತ್ತೀಸ್ಗಢ ಮಧ್ಯಪ್ರದೇಶ್ ಕುರಿತಾಗಿ ಮುಖ್ಯಮಂತ್ರಿ ಯಾರಾಗಬಹುದು ಎನ್ನುವಂಥ ಪಟ್ಟಿಯನ್ನು ಮಾಡಲಾಗ್ತಾ ಇತ್ತು. ನಮ್ಮೆಲ್ಲರ ನಿರೀಕ್ಷೆ ತಲೆ ಕೆಳಗೆ ಮಾಡುವ ಹಾಗೆ ಬೇರೆಯದೇ ಆದಂಥ ಅಭ್ಯರ್ಥಿಗಳನ್ನು ಅಲ್ಲಿ ಮುಖ್ಯಮಂತ್ರಿಯನ್ನಾಗಿ ಮಾಡುವ ಮೂಲಕ ನರೇಂದ್ರ ಮೋದಿ ಅವರು ತಮ್ಮ ಹಳೆಯ ಸಂಪ್ರದಾಯವನ್ನು ಮುಂದುವರಿಸಿಕೊಂಡು ಹೊರಟಿದ್ದಾರೆ. ಮೊದಲನೇದಾಗಿ ಛತ್ತೀಸ್ಗಢ ಬಗ್ಗೆ ಮಾತಾಡ್ತೇನೆ. ಛತ್ತೀಸ್ಗಢದಲ್ಲಿ ಈಗ ಅಲ್ಲಿಯ ಮುಖ್ಯಮಂತ್ರಿ ಆಗಿರೋದು ವಿಷ್ಣುದೇವ್ ಸಾಯ್ ಅಂತೇಳಿ. ಈ ವಿಷ್ಣುದೇವ್ ಸಾಯ್ ಆದಿವಾಸಿ ಜನಾಂಗಕ್ಕೆ ಸೇರಿದವರು. ಆದಿವಾಸಿ ಜನಾಂಗದ ಸೇರಿದವರಿಗೆ ಈ ಮುಖ್ಯವಾಹಿನಿಯಲ್ಲಿ ಅವಕಾಶಗಳು ಲಭಿಸಬೇಕು ಅನ್ನುವುದನ್ನು ನಿರಂತರವಾಗಿ ಕಾಪಾಡಿಕೊಂಡು ಬಂದಂಥವರು ನರೇಂದ್ರ ಮೋದಿ ಅವರು. ಇವತ್ತು ಏನು ಆಷಾಢಭೂತಿಗಳು, ಭ್ರಷ್ಟ ರಾಜಕಾರಣಿಗಳು ಸಾಮಾಜಿಕ ನ್ಯಾಯ ಸಾಮಾಜಿಕ ನ್ಯಾಯ ಅಂತ ಅರಚ್ತಾರೋ ಅವರು ಬಾಯಿ ಮಾತಿನಲ್ಲಿ ಸಾಮಾಜಿಕ ನ್ಯಾಯ ಹೇಳಿದರೆ ನರೇಂದ್ರ ಮೋದಿ ಅವರು ಅದನ್ನು ಕಾರ್ಯಗತಗೊಳಿಸುವುದರಲ್ಲಿ ಕಟಿಬದ್ಧರು ಅಂತ ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ. ನಿಮಗೆ ಗೊತ್ತು, ಛತ್ತೀಸ್ಗಢದಲ್ಲಿ ಇವತ್ತು ಒಟ್ಟು ತೊಂಬತ್ತು ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. ಅದರಲ್ಲಿ ಐವತ್ನಾಲ್ಕು ಸ್ಥಾನಗಳನ್ನು ಭಾರತೀಯ ಜನತಾ ಪಕ್ಷ ಗೆದ್ದುಕೊಂಡಿದೆ. ಮೂವತ್ತೆರಡು ಪರ್ಸೆಂಟ್ ಆದಿವಾಸಿ ಜನಾಂಗ ಇರುವಂಥ ರಾಜ್ಯ ಅದು. ಯಾವತ್ತೂ ಕುಗ್ರಾಮಗಳಾಗಿ ಉಳಿದಿರುವಂಥದ್ದು, ಯಾವಾಗಲೂ ಮತಾಂತರಕ್ಕೆ ಹೇಳಿ ಮಾಡಿಸಿದಂಥ ಪೃಷ್ಠಭೂಮಿಯಾಗಿತ್ತು. ಕೇವಲ ಮತ್ತು ಕೇವಲ ರಾಜಕಾರಣಕ್ಕಾಗಿ ಮಾತ್ರ ಅಲ್ಲಿ ರಾಜಕಾರಣಿಗಳು ಹೋಗ್ತಿದ್ರೆ ವಿನ ಅವರ ಅಭ್ಯುದಯಕ್ಕಾಗಿ ಯಾವತ್ತೂ ಕೆಲಸ ಮಾಡಲೇ ಇಲ್ಲ. ಆದರೆ ಈ ಬಾರಿ ಏನು ಮಾಡಲಾಯಿತು ಅಂದರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ತಾನೇ ಇನಿಷಿಯೇಟಿವ್ ತಗೊಂಡು ಪ್ರತಿ ಗ್ರಾಮಕ್ಕೂ ಹೋಗಿ ಜನರ ಮನಸ್ಸಿನಲ್ಲಿ ರಾಷ್ಟ್ರದ ಬಗ್ಗೆ ಕಲ್ಪನೆ ಮತ್ತು ಅದರ ಅಭ್ಯುದಯ, ಅವರ ಅಭ್ಯುದಯ ಎರಡನ್ನೂ ಸಮತೋಲನಗೊಳಿಸ್ತಾ ಜನರಲ್ಲಿ ಅರಿವನ್ನು ಮೂಡಿಸುವ ಕೆಲಸ ಮಾಡಿತು. ತನ್ಮೂಲಕ ಅಲ್ಲಿ ಒಟ್ಟು ಹದಿಮ ಹತ್ತೊಂಬತ್ತು ಸ್ಥಾನಗಳು ಆದಿವಾಸಿ ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಕ್ಷ ಗೆಲುವನ್ನು ಪಡೆಯುತ್ತೆ. ಹೀಗಾಗಿ ಆದಿವಾಸಿ ಜನಾಂಗಕ್ಕೆ ಈ ಬಾರಿ ಪ್ರಾತಿನಿಧ್ಯ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ವಿಷ್ಣುದೇವ್ ಸಾಯ್ ಅವರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಲಾಗಿದೆ. ಇನ್ನಿಬ್ಬರು ಉಪ ಉಪಮುಖ್ಯಮಂತ್ರಿ ಇದ್ದಾರೆ, ಒಬ್ಬರು ಅರುಣ್ ಸಾವು ಅಂತೇಳಿ, ಮತ್ತೊಬ್ಬರು ವಿಜಯ್ ಶರ್ಮಾ ಅಂತ. ಇವರಿಬ್ಬರನ್ನ ಉಪಮುಖ್ಯಮಂತ್ರಿಯನ್ನಾಗಿ ಮಾಡಿದ್ದಾರೆ ನರೇಂದ್ರ ಮೋದಿ ಅವರು. ಆ್ಯಕ್ಚುಲಿ ಅಲ್ಲಿ ಮೂರು ಅವಧಿಗೆ ಮುಖ್ಯಮಂತ್ರಿ ಆಗಿದ್ದಂಥವರು ಡಾಕ್ಟರ್ ರಮಣ್ ಸಿಂಗ್ ಅವರು. ಡಾಕ್ಟರ್ ರಮಣ್ ಸಿಂಗ್ ಅವರು ಕೂಡ ಈ ಸಲ ಅವರನ್ನು ಕರ್ಕೊಂಬಂದು ಚುನಾವಣೆ ನಿಲ್ಲಿಸಲಾಯಿತು. ಆದರೆ ಅವರಿಗೆ ಮತ್ತೆ ಮುಖ್ಯಮಂತ್ರಿಯನ್ನಾಗಿ ಮಾಡಲಾರದೆ ಅವರನ್ನು ಸ್ಪೀಕರ್ ಮಾಡುವ ಮೂಲಕ ಈ ವಿಷ್ಣುದೇವ್ ಸಾಯರನ್ನು ಮುಖ್ಯಮಂತ್ರಿ ಮಾಡುವ ಮೂಲಕ ಒಂದು ಹೊಸ ಹಾದಿಯನ್ನು, ಹೊಸ ಪರಂಪರೆಯನ್ನು ನರೇಂದ್ರ ಮೋದಿ ಛತ್ತೀಸ್ಗಢದಲ್ಲಿ ಪ್ರಾರಂಭಿಸಿದ್ದಾರೆ. ಮುಂದೆ ಬರುವಂಥ ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಇಂಥದೊಂದು ಅತ್ಯಂತ ಯೋಗ್ಯವಾದಂಥ, ಸೂಕ್ತವಾದಂಥ ತೀರ್ಮಾನವನ್ನು ನರೇಂದ್ರ ಮೋದಿ ಕೈಗೊಂಡಿದ್ದಾರೆ. ಹಿಂದೆ ಅಲ್ಲಿ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಆಗಿದ್ದವರು ಭೂಪೇಶ್ ಬಘೇಲ್ ಅವರು. ಅವರು ಐದುನೂರ ಎಂಟು ಹಗರಣದಲ್ಲಿ ಸಿಲುಕಿ ಹಾಕೋತಾರೆ. ಕೊನೆ ಕ್ಷಣದಲ್ಲಿ ಬೆಟ್ಟಿಂಗ್ ಆ್ಯಪ್ನಲ್ಲಿ ಇವರು ಇವರೇ ಇದಕ್ಕೆ ಮೂಲ ರೂವಾರಿಗಳು ಅಂತ ಗೊತ್ತಾಗತ್ತೆ, ಇವರ ಮೇಲೆ ಆರೋಪಗಳು ಬರ್ತವೆ. ಆ ಸಂದರ್ಭದಲ್ಲಿ ಛತ್ತೀಸ್ಗಢದಲ್ಲಿ ಗೆಲ್ಲಬಹುದಾಗಿದ್ದ ಕಾಂಗ್ರೆಸ್ಸು ಅವಕಾಶವನ್ನು ವಂಚಿತರಾಗ್ತಾರೆ. ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದಿದೆ. ಈಗ ಇನ್ನು ಮಧ್ಯಪ್ರದೇಶದ ಬಗ್ಗೆ ಮಾತಾಡೋಣ. ಮಧ್ಯಪ್ರದೇಶದಲ್ಲಿ ಈ ಬಾರಿ ನಿರೀಕ್ಷೆಯಂತೆ ಯಾರನ್ನು ಮುಖ್ಯಮಂತ್ರಿ ಮಾಡಬಹುದು ಅಂತ ಲಿಸ್ಟ್ ಮಾಡಲಾಗಿತ್ತು. ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನು ನರೇಂದ್ರ ಮೋದಿ ಅವರು ಕೈ ಬಿಟ್ಟಿದ್ದಾರೆ. ಶಿವರಾಜ್ ಸಿಂಗ್ ಚೌಹಾಣ್ ಹಾಗಂತ ಅತ್ಯಂತ ಕಳಪೆ ಮುಖ್ಯಮಂತ್ರಿ ಏನೂ ಅಲ್ಲ, ಹಲವಾರು ಅತ್ಯಂತ ಯಶಸ್ವಿ ಯೋಜನೆಗಳನ್ನು ಮಾಡಿದವರು. ಅವರು ಲಾಡ್ಲಿ ಬೆಹನಾ ಅನ್ನುವಂಥ ಯೋಜನೆ ಇವತ್ತಿಗೂ ಮಧ್ಯಪ್ರದೇಶದಲ್ಲಿ ಅತ್ಯಂತ ಜನಪ್ರಿಯವಾದಂಥ ಯೋಜನೆ. ಈ ಬಾರಿ ಗೆಲ್ಲುವುದರಲ್ಲಿ ಬಹಳ ದೊಡ್ಡದಾದಂಥ ಪಾತ್ರ ಇದೆ ಶಿವರಾಜ್ ಸಿಂಗ್ ಚೌಹಾಣ್ ಅವರು. ಆದರೂ ಕೂಡ ಅವರನ್ನು ಕೈ ಬಿಟ್ಟು ಮುಖ್ಯಮಂತ್ರಿಯಾಗಿ ಅಲ್ಲಿ ಈಗ ಮೋಹನ್ ಯಾದವ್ ಅನ್ನುವಂಥ ಒಬ್ಬ ವ್ಯಕ್ತಿಯನ್ನು ಮಾಡಿದ್ದಾರೆ. ಇವರು ಕಳೆದ ಬಾರಿ ಅಲ್ಲಿ ಶಿಕ್ಷಣ ಸಚಿವರಾಗಿದ್ದರು, ಉಚ್ಚ ಶಿಕ್ಷಣ ಸಚಿವರಾಗಿದ್ದರು. ಇವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಯಾರಿಗೂ ಕಲ್ಪನೆ ಕೂಡ ಇರಲಿಲ್ಲ. ಒಂದು ನರೇಂದ್ರ ಸಿಂಗ್ ತೋಮರ್ ಆಗ್ತಾರೆ, ಇಲ್ಲದೆ ಹೋದ್ರೆ ಪ್ರಹ್ಲಾದ್ ಪಟೇಲ್ ಆಗ್ತಾರೆ, ಇಲ್ಲದೆ ಹೋದರೆ ಕೈಲಾಶ್ ವಿಜಯವರ್ಗೀಯ ಆಗ್ತಾರೆ ಅಂತಲೇ ಎಲ್ಲರೂ ನಿರೀಕ್ಷೆ ಮಾಡಿದರು. ಆದರೆ ಇದ್ದಕ್ಕಿದ್ದ ಹಾಗೆ ಅನಿರೀಕ್ಷಿತವಾಗಿ ತೀರ ಇತ್ತೀಚೆಗೆ ಅಂದರೆ ಎರಡು ಸಾವಿರದ ಹದಿಮೂರರಿಂದ ಈಚೆಗೆ ಹೆಚ್ಚು ಜನಪ್ರಿಯವಾಗಿರುವಂಥ ಈ ವ್ಯಕ್ತಿಯನ್ನು, ಅಂದರೆ ಮೋಹನ್ ಯಾದವ್ ಅವ್ರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡುವ ಮೂಲಕ ಮತ್ತೊಂದು ಅಚ್ಚರಿ ಮೂಡಿಸಿದ್ದಾರೆ ನರೇಂದ್ರ ಮೋದಿ ಅವರು. ಅಲ್ಲಿ ಇಬ್ಬರು ಉಪಮುಖ್ಯಮಂತ್ರಿಯನ್ನಾಗಿ ಮಾಡಿದ್ದಾರೆ. ಒಬ್ಬರು ರಾಜೇಶ್ ಶುಕ್ಲಾ ಅಂತ ಅನ್ನುವರು, ಇವರು ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದಂಥವರು. ಮತ್ತೊಬ್ಬರು JagadishDeora ಅಂತೇಳಿ, ಇವರು ದಲಿತ ಸಮುದಾಯಕ್ಕೆ ಸೇರಿದವರು. ಈಗಿರುವಂಥ ಮುಖ್ಯಮಂತ್ರಿ ಏನಿದ್ದಾರೆ ಮೋಹನ್ ಯಾದವ್ ಅಂತೇಳಿ, ಇವರು ಆರ್ ಎಸ್ ಎಸ್ ಹಿನ್ನೆಲೆಯಿಂದ ಬಂದವರು, ಅಖಿಲ ಭಾರತೀಯ ವಿದ್ಯಾಪರ ವಿದ್ಯಾರ್ಥಿ ಪರಿಷತ್ನಲ್ಲಿ ಗುರುತಿಸಿಕೊಂಡವರು, ನಿರಂತರವಾಗಿ ಹಿಂದುತ್ವಕ್ಕಾಗಿ ತುಡಿದವರು, ಬಿ ಎಸ್ ಸಿ ಮಾಡಿದ್ದಾರೆ, ಎಲ್ ಎಲ್ ಬಿ ಮಾಡಿದ್ದಾರೆ, ಎಮ್ ಎ ಮಾಡಿದ್ದಾರೆ, ಪಿ ಎಚ್ ಡಿ ಮಾಡಿದ್ದಾರೆ. ಹೀಗಾಗಿ ಇವರಿಗೆ ಡಾಕ್ಟರ್ ಮೋಹನ್ ಯಾದವ್ ಅಂತಲೇ ಕರೀತಾರೆ ಇವ್ರನ್ನ. ಡಾಕ್ಟರ್ ಮೋಹನ್ ಯಾದವ್ ಅವರು ಮೊದಲನೇ ಸ್ಟೇಟ್ಮೆಂಟ್ ಕೇಳ್ಬೇಕು ನೀವೇನಂತ, ಯಾರು ಒಳ್ಳೆಯವರಿದ್ದಾರೋ ಅವರಿಗೆ ಒಳ್ಳೆಯವ ನಾನು, ಯಾರು ಕೆಟ್ಟವರಿದ್ದಾರೋ ಅವ್ರನ್ನ ಭೂಗತ ಮುಗಿಸುವುದು ನನ್ನ ಒಂದು ಒಂದಂಶದ ಕಾರ್ಯಕ್ರಮ ಅಂತ ಹೇಳಿದ್ದಾರೆ. ಅಂದರೆ ಯಾವ ಯೋಗಿ ಆದಿತ್ಯನಾಥ್ ಅವರ ಶೈಲಿ ಇದೆಯೋ ಅಂಥ ರಾಜ್ಯಪಾರ ಭಾರವನ್ನು ಈಗ ನಾವು ಮಧ್ಯಪ್ರದೇಶದಲ್ಲಿ ಗುರುತಿಸಬಹುದು, ಅಂಥದ್ದೊಂದು ನಿರೀಕ್ಷೆಯನ್ನು ಇಟ್ಕೊಳ್ಬಹುದು. ಇನ್ನು ರಾಜಸ್ಥಾನದ ವಿಚಾರಕ್ಕೆ ಬಂದರೆ ಎಲ್ಲ ರಾಜಕೀಯ ವಿಶ್ಲೇಷಕರ, ಪಂಡಿತರ ನಿರೀಕ್ಷೆಗಳನ್ನು ತಲೆ ಕೆಳಗೆ ಮಾಡಿದ್ದಾರೆ ನರೇಂದ್ರ ಮೋದಿ ಅವರು, ಎಲ್ಲರನ್ನ ನಿಬ್ಬೆರಗುಗೊಳಿಸಿದ್ದಾರೆ. ಅಲ್ಲಿ ಈಗ ಮುಖ್ಯಮಂತ್ರಿಯನ್ನಾಗಿ ಆಯ್ಕೆ ಮಾಡಿದ್ದು BhajanlalSharma ಅವರನ್ನು. ಈ BhajanlalSharma ಮೊದಲನೇ ಬಾರಿ ಶಾಸಕನಾದಂಥ ಮನುಷ್ಯ, ಬ್ರಾಹ್ಮಣ ಪಂಗಡಕ್ಕೆ ಸೇರಿದಂಥವ್ರು. ಯಾವ ರಾಜಸ್ಥಾನದಲ್ಲಿ ರಾಜ್ಪೂತ್ ಬಾಹುಳ್ಯವಿದೆಯೋ, ಗುಜ್ಜರ್ ಬಾಹುಳ್ಯ ಇದೆಯೋ ಅಂಥ ಪ್ರದೇಶದಲ್ಲಿ ಒಬ್ಬ ಬ್ರಾಹ್ಮಣನಿಗೆ ಮುಖ್ಯಮಂತ್ರಿ ಸ್ಥಾನವನ್ನು NarendeaModi ಕಲ್ಪಿಸಿಕೊಟ್ಟಿದ್ದಾರೆ. ಕೇವಲ ಇಷ್ಟಕ್ಕೆ ಸೀಮಿತ ಆಗುವುದಿಲ್ಲ. ಯಾವ ದಿಯಾ ಕುಮಾರಿ ಅಲ್ಲಿ ಮುಖ್ಯಮಂತ್ರಿ ಆಗಬಹುದು ಅನ್ನುವಂಥ ನಿರೀಕ್ಷೆ ಇತ್ತು, ಆ ದಿಯಾ ಕುಮಾರಿ ಅವರಿಗೆ ಈಗ ಉಪಮುಖ್ಯಮಂತ್ರಿ ಪಟ್ಟವನ್ನು ನೀಡಲಾಗಿದೆ. ದಿಯಾ ಕುಮಾರಿ ಒಂದು ಬಾರಿ ಶಾಸಕಿಯಾಗಿದ್ದರು, ಆಮೇಲೆ ಲೋಕಸಭಾ ಸದಸ್ಯರಾಗಿದ್ದರು, ಕೇಂದ್ರದಿಂದ ಅವರನ್ನು ಕರೆಸಿಕೊಳ್ಳಲಾಯಿತು. ಇನ್ನಿಲ್ಲದ ಹಾಗೆ VasundharaRajeScindia ಅವರಿಗೆ ಪರ್ಯಾಯವಾಗಿ ಮತ್ತೊಬ್ಬ ನಾಯಕಿಯನ್ನು ಹುಟ್ಟು ಹಾಕುವಂಥ ಪ್ರಕ್ರಿಯೆ ನಡೆದಿದೆ ಅಂತ ಹೇಳಲಾಗ್ತಾ ಇತ್ತು. ದಿಯಾ ಕುಮಾರಿಯೇ ಮುಖ್ಯಮಂತ್ರಿ ಆಗಬಹುದು ಅಂತ ಬಹಳಷ್ಟು ಜನರ ನಿರೀಕ್ಷೆ ಇತ್ತು. ಜೊತೆಗೆ ಇನ್ನೊಂದು ಹೆಸರು ಹೆಚ್ಚು ಚಾಲ್ತಿಯಲ್ಲಿದ್ದದ್ದು ಒಬ್ಬ ಯೋಗಿ, ಅದು ಬಾಲಕನಾಥ್ ಯೋಗಿ ಅಂತ. ಈತ ಹೇಗೆ ಯೋಗಿ ಆದಿತ್ಯನಾಥ್ ಉತ್ತರ ಪ್ರದೇಶದಲ್ಲಿ ಸಂಚಲನ ಉಂಟು ಮಾಡಿದರು, ಅದೇ ರೀತಿ ರಾಜಸ್ಥಾನದಲ್ಲೂ ಉಂಟು ಮಾಡುವ ಎಲ್ಲ ಸಾಧ್ಯತೆಗಳಿವೆ ಅಂತ ಹೇಳಲಾಗ್ತಾ ಇತ್ತು. ಆದರೆ ಅವರ ಹೆಸರು ಪ್ರಸ್ತಾಪಕ್ಕೆ ಬರಲಿಲ್ಲ. ಜೊತೆಗೆ ಗಜೇಂದ್ರ ಸಿಂಗ್ ಶೇಖಾವತ್ ಅವರ ಹೆಸರಿತ್ತು. ಇವರು ಯಾರನ್ನೂ ಕನ್ಸಿಡರ್ ಮಾಡಲಾರದೆ ಒಬ್ಬ ಹೊಸ ಮುಖಕ್ಕೆ, ಹೊಸ ಮುಖ ಅಂದ್ರೆ ಆತ ಭಾರತೀಯ ಜನತಾ ಪಕ್ಷಕ್ಕೆ ಹೊಸ ಮುಖ ಅಲ್ಲ, ಸಾಂವಿಧಾನಿಕವಾಗಿ ಶಾಸಕನಾಗಿದ್ದು ಮೊದಲೇ ಬಾರಿ. ಮೂರು ಬಾರಿ ಅವರು ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದವರು. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಅಯೋಧ್ಯೆಯ ಕರಸೇವೆಯನ್ನು ನಡೀತಲ್ಲ, ಆ ಸಂದರ್ಭದಲ್ಲಿ ಭಾಗಿಯಾದಂಥ ಮನುಷ್ಯ, ನಿರಂತರವಾಗಿ ಆರ್ ಎಸ್ ಎಸ್ನಲ್ಲಿ ಸಕ್ರಿಯವಾಗಿದ್ದಂಥ ಮನುಷ್ಯ ಮತ್ತು ಸಂಘಟನೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿರುವಂಥ ಮನುಷ್ಯ. ಮೊದಲ ಬಾರಿಗೆ ಅವರಿಗೆ ಟಿಕೆಟ್ ನೀಡಲಾಯಿತು, ಮೊದಲನೇ ಬಾರಿ ಅವರನ್ನ ಮುಖ್ಯಮಂತ್ರಿ ಮಾಡಲಾಯಿತು. ಯಾವಾಗ ಮುಖ್ಯಮಂತ್ರಿ ಆಯ್ಕೆಯ ಪ್ರಕ್ರಿಯೆ ನಡೆಯುತ್ತೆ, ಯಾವಾಗ ರಾಜನಾಥ್ ಸಿಂಗ್ ಎಲ್ಲ ಶಾಸಕಾಂಗ ಸಭೆಯನ್ನು ಕರೆ ಎಲ್ಲ ಶಾಸಕರ ಸಭೆಯನ್ನು ಕರೀತಾರೋ, ಕಟ್ಟ ಕಡೆಯ ಸೀಟ್ನಲ್ಲಿ ಕೂತಿರ್ತಾರೆ ಈ BhajanlalSharma ಅವರು, ಕೊನೆಯ ಸೀಟ್ನಲ್ಲಿ ಹಿಂದ್ಗಡೆ. ಅಲ್ಲಿಂದ ಅವ್ರನ್ನ ಕರೆಯಲಾಗತ್ತೆ. ಅವರು ಅಕ್ಕಪಕ್ಕ ನೋಡ್ತಾರೆ, ಯಾಕೆ ನನ್ನ ಹೆಸರು ಕರೀತಾ ಇದ್ದಾರೆ ಅಂತ ಅವ್ರಿಗೆ ಅಚ್ಚರಿ ಆಗುತ್ತೆ. ನೋಡಿದರೆ ಅವ್ರನ್ನ ಮುಖ್ಯಮಂತ್ರಿಯಾಗಿ ಆಯ್ಕೆ ಮಾಡಲಾಗಿದೆ ಅಂತ. ನೋಡಿ ಮಜಾ ನೋಡಿ, ಇದಕ್ಕಿಂತ ಮಜಾ ಏನಂದರೆ ಯಾರು ಇವರನ್ನು ಸೂಚಿಸಿದಾರೋ ಅದು ಬಹಳ ಮುಖ್ಯವಾದಂಥದ್ದು. ಯಾರು ಮುಖ್ಯಮಂತ್ರಿ ರೇಸ್ನಲ್ಲಿದ್ದರಲ್ಲ, VasundharaRajeScindia, ಆಕೆ ಇವರ ಹೆಸರನ್ನು, BhajanlalSharma ಅವರ ಹೆಸರನ್ನು ಸೂಚಿಸ್ತಾರೆ. ಅಂದರೆ ಅಲ್ಲಿಗೆ ಬಂಡಾಯ ಅನ್ನುವ ಪ್ರಶ್ನೆ ಅಲ್ಲಿ ಬರೋದಿಲ್ಲ ಅಂತ. ಹೇಗೆ ಮಧ್ಯಪ್ರದೇಶದಲ್ಲಿ ಚೌಹಾಣ್, ShivarajsinghChowhan ಅವರು ಮುಖ್ಯಮಂತ್ರಿ ಹುದ್ದೆಗೆ ಸೂಚನೆಯನ್ನು ನೀಡ್ತಾರೋ, ಅದೇ ರೀತಿಯಲ್ಲಿ VasundharaRajeScindia ಬಾಯಿಂದ ಅವರ ಹೆಸರನ್ನು ಹೇಳಿಸಲಾಗುತ್ತೆ. ಅಲ್ಲಿಗೆ ಒಂದು ಮೂರು ರಾಜ್ಯಗಳ ಮುಖ್ಯಮಂತ್ರಿ ಆಯ್ಕೆ ಮಾಡುವಂಥ ಪ್ರಕ್ರಿಯೆ ಸಂಪೂರ್ಣಗೊಂಡಿದೆ. ಹೊಸ ಪರ್ವಕಾಲ ಪ್ರಾರಂಭವಾಗಲಿದೆ ಈ ಮೂರು ರಾಜ್ಯಗಳಲ್ಲಿ. ಜೊತೆಗೆ ಲೋಕಸಭಾ ಚುನಾವಣೆಗೆ ಮುನ್ನುಡಿಯನ್ನು ಬರೆಯಲಾಗ್ತಾ ಇದೆ. ಇನ್ನೊಂದು ಸಾಮಾಜಿಕ ನ್ಯಾಯದ ಕುರಿತಾಗಿ, ಸಾಮಾಜಿಕ ಸಾಮಾಜಿಕ ಲೆಕ್ಕಾಚಾರ ಏನಿದೆ ಅನ್ನೋದ್ರ ಕುರಿತಾಗಿ ನಾನು ನಿಮ್ಗೆ ಹೇಳಿಲ್ಲ. ಈಗ ಯಾವ ಬ್ರಾಹ್ಮಣನನ್ನು ಅಲ್ಲಿ ಮುಖ್ಯಮಂತ್ರಿಯನ್ನಾಗಿ ಮಾಡಲಾಗಿದೆಯೋ, ರಾಜ್ಪೂತ್ ಪಂಗಡಕ್ಕೆ ಸೇರಿದಂಥ ದಿಯಾ ಕುಮಾರಿ ಉಪಮುಖ್ಯಮಂತ್ರಿ ಮಾಡಲಾಗಿದೆ. ಜೊತೆಗೆ ಸಾಮಾಜಿಕ ನ್ಯಾಯಕ್ಕಾಗಿ ಪ್ರೇಮ್ಚಂದ್ ಭೈರ್ವಾ ಎನ್ನುವರನ್ನ ದಲಿತರು, ಇವರನ್ನು ಉಪಮುಖ್ಯಮಂತ್ರಿಯನ್ನಾಗಿ ಮಾಡಲಾಗಿದೆ. ಈ ಬಾರಿಯ ಹೊಸ ಪರಂಪರೆ ಏನಂದರೆ, ಈ ಮೂರು ರಾಜ್ಯಗಳಲ್ಲಿ ಒಬ್ಬ ಮುಖ್ಯಮಂತ್ರಿ ಮತ್ತು ಇಬ್ಬರು ಉಪಮುಖ್ಯಮಂತ್ರಿಗಳಿರ್ತಾರೆ. ಮುಖ್ಯಮಂತ್ರಿ ದಲಿತ ಅಥವಾ ಹಿಂದುಳಿದ ವರ್ಗದವರಾಗಿದ್ದರೆ ಉಳಿದ ಇಬ್ಬರನ್ನ ಮೇಲ್ಜಾತಿಯವ್ರನ್ನ ಹಾಕಲಾಗಿದೆ. ಅಲ್ಲಿಗೆ ಸಾಮಾಜಿಕ ನ್ಯಾಯವನ್ನು ನೀಡಬೇಕೆನ್ನುವಂಥ ಭಾರತೀಯ ಜನತಾ ಪಕ್ಷದ ಸಂಕಲ್ಪ ಏನಿದೆ ಅದು ಸಾಕಾರಗೊಂಡಿದೆ ಅಂತ ಮೇಲ್ನೋಟಕ್ಕೆ ಸಾಬೀತಾಗತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.